ಚೆನ್ನಾಗಿ ಕಾಣ್ತಿದ್ದೀರ ಅಣ್ಣ.
ಇಲ್ಲ ಅಂದ್ರೆ.
ಹೋಗ್ತಾರದ.
ಹಾ.
ಲಾಸ್ಟ್ ಟೈಮ್ ಗ್ರೀನ್ ಇತ್ತು, ಈ ಟೈಮ್ ಗ್ರೀನ್.
ಮಗಳ.
ಹಾಂ,
ಏನು ಗ್ರೀನ್
ಗ್ರೀನ್ ಗ್ರೀನ್ ಮ್ಯಾಚಿಂಗ್ ಅಷ್ಟೇ.
ಅಣ್ಣ? ಲಾಸ್ಟ್ ಟೈಮ್ ಬಂದಾಗ್ಲೂ ಗ್ರೀನ್ ಹಾಕೊಂಡ್ ಬಂದಿದ್ರಿ ಅವ್ರ ಹೋಟ್ಲಿಗೆ. ಈ ಸರಿನೂ ಸ್ವಲ್ಪ ಗ್ರೀನ್ ಶೇಡ್ ಆಗಿ ಬಂದಿದ್ದೀರಾ.
ಈಗಲೂ ಗ್ರೀನ್.
ಏನೋ ಸಮಥಿಂಗ್ ಸ್ಪೆಷಲ್ ಇದೆಯಾ ಅಣ್ಣ ಕಲರ್ ಅಲ್ಲಿ?
ಇಲ್ಲ, ಆ ಥರ ಏನಿಲ್ಲ, ಹೊಸ್ದಾಗಿರ್ಲಿ ಅಂತ ಹಾಕೊಂಬಂದೆ.
ಹ್ಮ್
ಬಟ್ ನೀವು ಅದು ಅಬ್ಸರ್ವ್ ಮಾಡಿದ್ದೀರ ಅಷ್ಟೇ.
ಹಾ, ರೈತರದ್ದು ಹಸಿರು ಅಂತ ಅಂದ್ಬಿಟ್ಟು ಏನಾದ್ರು ಹಾಕೊಂಡ್ ಬಂದ್ರೇನೋ?
ಆ, ಇಲ್ಲ, ನಾನು ಹಸ್ರಿಗೇನೇನೆ ಫಾರ್ಮರ್ ಸೀಮಿತ ಅಂತ ನಾನು ಹೇಳಕ್ ಇಷ್ಟಪಡಲ್ಲ. ಯಾಕಂತಂದ್ರೆ ಹಸಿರು ಟವಲ್ ಹಾಕ್ದವ್ನು ರೈತನು, ಹಾಕ್ದಿರ ಇರೋನ್ ರೈತನಲ್ಲ ಅನ್ನೋದು ತಪ್ಪಾಗತ್ತೆ. ಯಾಕಂತಂದ್ರೆ ರೈತನು ಬೆಳಿತಕ್ಕಂಥ ಬೆಳೆ ಹಸಿರು ಕಲರೇ ಇರಲ್ಲ, ಎಲ್ಲಾ ತರ ಬೆಳೆನೂ ಬೆಳಿತಾನೆ ರೈತ. ಇವತ್ತು ಇಂಥದೇ ಬಟ್ಟೆ ಹಾಕ್ಬೇಕು, ಇದೇ ರೀತಿ ಬದುಕ್ಬೇಕು ಅನ್ನೋದು ಎಲ್ಲೂ ಇಲ್ಲ. ಕೆಲವೊಂದು ಇದ್ರಲ್ಲಿ ಇತ್ತು ಅಲ್ಲ. ಇವಾಗ ಕೆಲವರು ಹಸಿರು ಅಂದಿದ ತಕ್ಷಣ ರೈತರು ಅಂತ ಗುರುತಿಸೋದು ಎಷ್ಟು ನಿಜಾನೋ, ರೈತನು ಅನ್ನೋದಕ್ಕೆ ಎಲ್ಲಾ ಕ್ಷೇತ್ರದಲ್ಲೂ ಅವ್ನ್ ಗೌರವ ಬರ್ಬೇಕು ಅನ್ನೋದು ಅಷ್ಟೇ ನಿಜ.
ಹೌದಾ?
ಹಾ.
ಬೇರೆ ಏನಾನ ಆಯ್ತನಪ್ಪ?
ಅಲ್ಲ, ಬೆಳಗಿಂದ ಒಂದ್ ತರ ಇದ್ರು ಮ್ಯಾಮ್, ನೀವು ಬಂದಿದ ತಕ್ಷಣ ಅವ್ರ ಮುಖದಲ್ಲಿ ಇಲ್ಲ, ನಿಮ್ ಕಣ್ಣಲ್ಲೇ ಗೊತ್ತಾಗ್ತಾ ಇದೆ ಭಾವುಕರಾಗಿದ್ದೀರ ನೋಡಿ.
ಏ, ಸುಳ್ಳು ಹೇಳಿದ್ರು ಹೊಡಿತೀನಿ ನಾನು ಇವಾಗ ಮತ್ತೆ. ಅಯ್ಯಯ್ಯೋ,
ಹೌದು.
ಜೋಶಲ್ಲಿ ಇದ್ರು.
ಸುಳ್ಳೆಲ್ಲ ಹೇಳ್ಬಾರ್ದು ನೀವು.
ಇಲ್ಲ
ಬೆಂಕಿ ಯಾವಾಗ ಜೋಶೆ, ಒಂದೇ ಜೋಶು. ಹಾ.
ಅಷ್ಟೇ ಅಣ್ಣ, ಆಯ್ತಾ?
ಇವತ್ತು ಆಲ್ಮೋಸ್ಟ್ ನಮ್ಮ Bigg Boss season ten almost ಎಲ್ರನ್ನೂ ನೋಡ್ದಂಗಾಯ್ತು.
ಹಾ.
ಮೇಡಮ್, ಸಂಗೀತ ಅವ್ರು ಒಬ್ರನ್ನ ಬಿಟ್ಟು.
ಯಾರ್ಯಾರು ಬಂದಿದ್ರು?
ಸಂಗೀತ ಒಬ್ರು ಬಂದ್
ಸಂಗೀತ, ಪ್ರತಾಪ್
ಏ, ಸಂಗೀತ
ಸಂಗೀತ
ಸಂಗೀತ ಬಂದಿಲ್ಲ,
ಬಂದಿಲ್ಲ.
ಬಂದಿಲ್ಲ ಅಣ್ಣ.
ಬಂದಿಲ್ಲ.
ಇಬ್ರುನು. ಆ, ಪ್ರತಾಪ್ ಅವರು ಊರಲ್ಲಿ ಇಲ್ವಂತೆ.
ಅಲ್ಲ, ಇವ್ರು ಬೆಸ್ಟೀಸ್ ಬಂದಿಲ್ಲ, ಇವರು ಬೆಸ್ಟೀಸ್ ಇಬ್ರು.
ಹೌದೌದು,
ಹೌದು, ಹೇಳಿ ಮೇಡಮ್, ಬೆಸ್ಟೀಸ್ ಬಂದಿಲ್ವಲ್ಲ, ಹಂಗಾಗಿ ಹೇಳಿ ಮೇಡಮ್. ಈಗ ಹೆಂಗಿದ್ರು ವರ್ತೂರಣ್ಣ.
ಇಲ್ಲ, ಪ್ರತಾಪ್ ಅವ್ರ ಊರಲ್ಲಿ ಇಲ್ವಂತೆ, ಅದನ್ನ ತಿಳಿಸಿದ್ರು. ಆ, ಸಂಗೀತ ಅವರು ಫ್ರೀ ಆಗಿದ್ರೆ ಖಂಡಿತವಾಗ್ಲೂ ಬರ್ತೀನಿ ಅಂತ ಇನ್ಫಾರ್ಮ್ ಮಾಡಿದ್ರು, ಮೆಸೇಜ್ ಮಾಡಿದ್ರು. ಬಟ್ ಯಾ, ಬಿಸಿ ಇದಾರೆ ಅಂತ ಅನ್ಸುತ್ತೆ. ಸೊ ಆ ಕಾರಣಕ್ಕೆ ಬಂದಿಲ್ಲ ಅಂತ ಅನ್ಕೊಂತೀನಿ.
ತುಕಾಲಿ ಅವ್ರನ್ನ ಇನ್ವೈಟ್ ಮಾಡಿದ್ರೆ ಮೇಡಮ್?
ಅಲ್ಲ, ಹ್ಮ್.
ಅಫ್ಕೋರ್ಸ್ ಎಸ್, ತುಕಾಲಿ ಅವ್ರನ್ನ ಇನ್ವೈಟ್ ಮಾಡದಿರಕ್ಕಾಗತ್ತಾ? ಹೋಗಿ ಇನ್ವಿಟೇಷನ್ ಎಲ್ಲ ಕೊಟ್ಟು ಬಂದಿದ್ದೀನಿ. ಇವ್ರಿಗೂ ಇನ್ವಿಟೇಷನ್ ಕೊಡಕ್ ಹೋಗಿದ್ನಪ್ಪ ನಾನು, ಇರ್ಲಿಲ್ಲ ಇವ್ರು ಅಷ್ಟೇ.
ಇರ್ಲಿಲ್ಲ.
ಸೊ ತುಕಾಲಿ ಅವರನ್ನ ಕರೆದಿದ್ದೀನಿ, ಬಟ್ ಎಸ್, ಶೂಟಿಂಗ್ ಇರೋದ್ರಿಂದ ಅವರು ಬರಕ್ ಆಗ್ತಾ ಇಲ್ಲ. ಇದು ಮುಗಿಸ್ಕೊಂಡು ನಾವು ಕೂಡ ಅಲ್ಲೇ ಹೋಗ್ತಾ ಇದೀವಿ. ನೀನು ಬರ್ತಿದ್ದೀ ತಾನೆ? ಓಕೆ, ಸೊ ಒಂಥರ ಇನ್ನು ಶೂಟಿಂಗ್ ಬಾಕಿ ಇದೆ ನಮ್ಗೆ. ಎಲ್ರು ಮತ್ತೆ ಅಲ್ಲಿ ಸೇರ್ತೀವಿ. ನಾಳೆ ಬರ್ತೀನಿ ಅಂತ ಹೇಳಿದಾರೆ. ಒಂದಷ್ಟು ಜನ ಕಲರ್ಸ್ ನಲ್ಲಿ ಯಾರ್ಯಾರು ಆರ್ಟಿಸ್ಟ್ ವರ್ಕ್ ಮಾಡ್ತಾ ಇದ್ರು ಅವರೆಲ್ಲರಿಗೂ ಇವತ್ತು ಯುಗಾದಿ ಹಬ್ಬದ ಶೂಟಿಂಗ್ ನಡೀತಾ ಇರೋದ್ರಿಂದ ಅವರೆಲ್ಲರೂ ಒಂದ್ ಬಂಚ್ ಇನ್ನೊಂದ್ ದಿವಸ ಬರ್ತಾರೆ, ನಾಳೆ ಅಥವಾ ನಾಡಿದ್ದು ಆತರ.
ಮೇಡಮ್, ಸ್ವಲ್ಪ ಜನ ಅಂತ ಇದಾರೆ, ಕೋಪ ಮಾಡ್ಕೊಂಡೇನೋ ಬಂದಿಲ್ಲ ಅಂತ ಅನ್ಬಿಟ್ಟು ಅಂತಿದ್ದಾರೆ, ಅದಕ್ಕೆ ಏನಾದ್ರು ಹೇಳ್ತೀರಾ?
ಇಲ್ಲ, ಅದಕ್ಕೆ ನಾನು ಉತ್ತರ
ಯಾರು?
ಸಂಗೀತ ಅವರು.
ಕೊಡ್ತೀನಿ. ಈ bigg boss ಒಳಗಡೆ ಇದ್ದವಾಗ ಇದ್ರ ಇರ್ತಕ್ಕಂಥ ಬಾಂಡಿಂಗ್ ಹೊರಗಡೆ ಬಂದ ಮೇಲೆ ಕೆಲವೊಬ್ರ ಹತ್ರ ಮಾತ್ರ ಇರ್ತದೆ. ಯಾಕೆ ಅಂತಂದ್ರೆ ಅಲ್ಲಿ ಓಟ್ಗೋಸ್ಕರನೇನೆ ಕೆಲವೊಂದು ಡ್ರಾಮಾಗಳು ಮಾಡ್ಕೊಂಡಿರೋದು ಇರ್ತದೆ, ಆಮೇಲೆ ಜನಗಳು ನೋಡ್ಲಿ ಅಂತ ಕೂಡ ಇರ್ತದೆ. ಹೊರಗಡೆ ಬಂದ್ಮೇಲೆ ಸೇರೋದು ಬಿಡೋದು ಅವ್ರವ್ರ ವೈಯಕ್ತಿಕ ಬಿಟ್ಟಿರೋದು.
ಹ್ಮ್.
ದಯವಿಟ್ಟು ಯಾವ್ದೋ ಒಂದು ಇದಕ್ಕೆ ಇದು ಮಾಡ್ಕೊಂಡು ಅದನ್ನ ಬೇರೆ ರೀತಿ ಮಾಡೋದು ಏನೋ ಅವಶ್ಯಕತೆ ಇಲ್ಲ. ಇವಾಗ ಯಾರಾದ್ರೂ ಕರೆದವ್ರಾದ್ರೆ ಗೌರವ ಕೊಟ್ಟು ಬರ್ತಕ್ಕಂಥದ್ದು ಅವ್ರ ಕರ್ತವ್ಯ ಅದು. ಇಂಥ ಟೈಮಲ್ಲೇ ಬರಬೇಕು ಅನ್ನೋದೇನಿಲ್ಲ, ಯಾವಾಗ್ಲಾದ್ರೂ ಆಗ್ಲಿ ಬಂದು ಹೋಗ್ತಕ್ಕಂಥದ್ದು. ಯಾಕಂತಂದ್ರೆ ಯಾರಿಗೆ ಯಾರೂ ಫ್ರೀ ಆಗಿರಲ್ಲ. ಒಬ್ರಿಗೋಸ್ಕರ ಹೋಗಿ ಕರೀತಾರೆ, ಒಂದು ಇನ್ವೈಟ್ ಮಾಡ್ತಾರೆ ಅಂತಂದ್ರೆ ಅವ್ರ ಮೇಲೆ ಇರ್ತಕ್ಕಂಥ ಪ್ರೀತಿ ಗೌರವ ಅಷ್ಟೇ. ಇವಾಗ ನಾನು ಒಂದ್ ಎರಡ್ ಮೂರು ಫಂಕ್ಷನ್ ಕೆಲವೊಬ್ರನ್ನ ಕರೆದೆ, ಕೆಲವೊಬ್ರು ಬಂದಿಲ್ಲ ಅಷ್ಟೇ. ನೀವು ಇಗ್ನೋರ್ ಅಂದ್ರೆ ನಾನು ಇಗ್ನೋರೆ.
ಅಲ್ವಾ?
ಹೌದು.
ಅಲ್ಲ, ಇದ್ರಲ್ಲಿ ಏನು ತಿಳ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ನಾವ್ ಯಾರಿಗಾದ್ರೂ ಸಮಯ ಕೊಟ್ಟು ಕರೀತಾ ಇದೀರಿ ಅಂತಂದ್ರೆ ನಮಗ್ ಕೆಲಸ ಇಲ್ಲ ಅಂತ ಅವ್ರು ತಿಳ್ಕೊಂಡ್ಬಿಟ್ಟಿರ್ತಾರೆ. ಮೋಸ್ಟ್ಲಿ ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗಿಂತ ಡಬಲ್ ಕೆಲಸ ನಮ್ಗಿರ್ತದೆ, ಬಟ್ ನಾವ್ ಅವ್ರ ಗೌರವ ಕೊಟ್ಟು ಹೋಗಿರ್ತೀವಿ ಅಂತ. ಆ ಕಾರಣಕ್ಕ ಅವ್ರು ಯಾರೋ.